Rajajinagar ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಸಮಿತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರದ ಅಧ್ಯಕ್ಷರಾದ ಶಶಿಕುಮಾರ್ ಮತ್ತು ಮಹಿಳಾ ಅಧ್ಯಕ್ಷರಾದ ಕವಿತಾ ನೇತೃತ್ವದಲ್ಲಿ ನಡೆದ ನೋಂದಣಿ ಅಭಿಯಾನ ಕಾರ್ಯಕ್ರಮದಲ್ಲಿ ಬೆಂಗಳೂರು ಅಧ್ಯಕ್ಷರಾದ ರಮೇಶ್ ಗೌಡ, ಜೆಡಿಎಸ್ ಮುಖಂಡರುಗಳಾದ ವಿಧಾನ ಪರಿಷತ್ ಸದಸ್ಯ ಸರವಣ, ಜೆಡಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಗಂಗಾಧರ ಮೂರ್ತಿ, ಮಾಜಿ ಶಾಸಕ ಚೌಡರೆಡ್ಡಿ, ಯುವ ಜನತಾದಳದ ಜಗದೀಶ್, ನಾರಾಯಣಸ್ವಾಮಿ, ಗೋಪಾಲ್, ಮಹಿಳಾ ಮುಖಂಡರು ಸೇರಿದಂತೆ ನೂರಾರು ಜನ ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ಆಗಮಿಸಿದ ಎಲ್ಲ ಮುಖಂಡರುಗಳು ಸೇರಿ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿದರು.
ತಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ಬೆಂಗಳೂರು ನಗರದಲ್ಲಿ ಈಗಾಗಲೇ ಸದಸ್ಯತ್ವ ಅಭಿಯಾನವನ್ನು 28 ವಿಧಾನಸಭಾ ಕ್ಷೇತ್ರದಲ್ಲೂ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಕೇಂದ್ರ ಕಚೇರಿಯಲ್ಲಿ ಅದಕ್ಕೆ ಚಾಲನೆಯನ್ನು ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ನಿಖಿಲ್ ಕುಮಾರಣ್ಣವರು ಚಾಲನೆಯನ್ನು ಕೊಟ್ಟಿದ್ದಂಥದ್ದು. ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು ಸುರೇಶ್ ಬಾಬಣ್ಣವರು ಆದಿಯಾಗಿ ಇವತ್ತಿನ ದಿವಸ 20 ಕ್ಷೇತ್ರಗಳನ್ನು ಬೆಂಗಳೂರು ನಗರದಲ್ಲಿ ಮುಗಿಸಿ ಇವತ್ತು 21ನೇ ವಿಧಾನಸಭಾ ಕ್ಷೇತ್ರ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ. ತಾವೇ ನೋಡಿದಾಗೆ ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಈಗಾಗಲೇ ಭಾಳ ಜನ ಎಲ್ಲ ನಮ್ಮ ಮಹಿಳಾ ಮುಖಂಡರು, ಎಲ್ಲ ಹಿರಿಯರು, ಪೂಜ್ಯ ದೇವೇಗೌಡರು ಸಾಹೇಬರು ಸಮಕಾಲೀನರು ಭಾಳ ಹಿರಿಯರು ಬಂದಿದ್ದರು. ಹಾಗಾಗಿ ಭಾಳ ಸಂತೋಷ ಆಯಿತು. ಸದಸ್ಯತ್ವ ಅಭಿಯಾನವನ್ನು ಸಹ ಈಗಾಗಲೇ ಅವರು ಸುಮಾರು ಒಂದು 250 ಪುಸ್ತಕ ಮಾಡಿದ್ದಾರೆ. ಈಗ ಇವತ್ತಿಂದ ಇನ್ನೂ ಒಂದು 250 ಪುಸ್ತಕ ಮಾಡ್ತೀನಿ ಅಂತೇಳಿ ಪಣ ತೊಟ್ಟು ಎಲ್ಲರೂ ಸಹ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸಹ ಮುಂದೆ ಬರತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮ್ಮ ಪಕ್ಷವನ್ನು ಸಜ್ಜುಗೊಳಿಸೋದು ಅಷ್ಟೇ ಅಲ್ಲ, ಇಡೀ ಬೆಂಗಳೂರು ನಗರದಲ್ಲಿ ಮತ್ತೆ ಪಕ್ಷಕ್ಕೆ ಏನು ನಮಗೆ ಕೆಲವು ಕ್ಷೇತ್ರಗಳಲ್ಲಿ ಹಿಂದೆ ಭಾಳ ಶಕ್ತಿ ಇತ್ತು, ಈಗ ಸ್ವಲ್ಪ ಏನು ಶಕ್ತಿ ಕಡಿಮೆ ಇತ್ತು, ಅಂಥ ಕ್ಷೇತ್ರಗಳಲ್ಲೂ ಸಹ ಹೆಚ್ಚು ಸಂಘಟನೆ ಮಾಡಬೇಕು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ 2ರಿಂದ 3 ವಾರ್ಡನ್ನು ಗೆಲ್ಲಬೇಕು ಅಂತೇಳಿ ಪಣತೊಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಇನ್ನು ಮುಂದೆನೂ ಸಹ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಹಿಂದೆ ಇರ್ತಕ್ಕಂಥ ಮಾತಿಲ್ಲ. ಮುಂಚೂಣಿಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಕ್ಷೇತ್ರದ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳ ಜೊತೆ ಬೆಂಗಳೂರು ಮಹಾನಗರ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತೇವೆ.
ನಮ್ಮ ಬೆಂಗಳೂರು ನಗರದ ಸದಸ್ಯತ್ವ ಅಭಿಯಾನದಲ್ಲಿ ನಮ್ಮದು 21ನೇ ಸದಸ್ಯ ಅಭಿಯಾನದ ಕಾರ್ಯಕ್ರಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ. ಇವತ್ತು ಇದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದ ರಮೇಶ್ ಗೌಡರು, ಜಗದೀಶ್ ಅವರಾಗಲಿ, ನಮ್ಮ TS ಶರವಣವರಾಗಲಿ, ಎಲ್ಲ ಪ್ರಮುಖ ಲೀಡರ್ಗಳು ಬಂದಿದ್ದರು. ಜೊತೆಗೆ ನಮ್ಮ ಕಾರ್ಯಕರ್ತರು ಹೆಚ್ಚಿನ ರೀತಿಯಲ್ಲಿ ಸೇರಿ ಒಂದಷ್ಟು ಬುಕ್ಗಳು ತಂದು ನಾವು ಖುದ್ದಾಗಿ ಮಾಡಿಸ್ತೀವಿ ಅಂತೇಳಿ ಹೊರಟಿದ್ದಾರೆ. ಇದು ಖುಷಿದಾಯಕವಾಗಿ ತಂದಿದೆ. ರಾಜನಗರದಲ್ಲಿ ಮುಂದೆ JDS ಒಂದು ಚೇಂಜಸ್ ಕಾಣುತ್ತೆ ಅಂತ ನನ್ನ ಅನಿಸಿಕೆ.
ಮೊದಲೇ ಹೇಳ್ಬಿಡ್ತೀನಿ, ನಾವು ರಾಜ್ಯ ಮಟ್ಟದಲ್ಲಿ ನೀವು ಕೂತಾಗ ನಾವು ಕೂತಾಗ ಕಳೆದ BJP, ನಾನು ಹಿಂದಿಂದ ಯಾವುದು ಮಾತಾಡೋಕ್ಕೆ ಹೋಗಲ್ಲ. ಕಾಂಗ್ರೆಸ್ ಜೊತೆ ಹೋಗಿದ್ದಾಗ ನಾವೇನಾದ್ವಿ, BJP ಜೊತೆ ಹೋದಾಗ ಏನಾದ್ವಿ, ಅದೆಲ್ಲ ಏನು ಮಾತಾಡಲ್ಲ. ಕಾಂಗ್ರೆಸ್ ಜೊತೆ ಹೋದಾಗನೂ ಕೂಡ MP ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡಿದ್ರು. ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂಥ ಕೆಲಸದಲ್ಲಿ ಹತ್ತತ್ರ ತೊಗೊಂಬಂದಿದ್ವಿ. ಎರಡನೇದಾಗಿ BJP ಜೊತೆ ಹೋದ್ವಿ, ಈಗೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ second highest in Rajajinagar central ಕ್ಷೇತ್ರದಲ್ಲಿ ನಮ್ಮ ಮತದಾನ ಆಗಿರೋದು. ಮಹದೇವಪುರ ಬಿಟ್ಟರೆ ರಾಜಾಜಿನಗರನೇ. ಇಷ್ಟು ಪ್ರಾಮಾಣಿಕವಾಗಿ ನಾವು ಇನ್ನೊಂದು ಪಕ್ಷಕ್ಕೆ ಕೆಲಸ ಮಾಡ್ತೀವಿ ಅಂದಾಗ ಆ ಪಕ್ಷದ ಶಕ್ತಿಯನ್ನು ಕೂಡ ನಮಗೊಂಚೂರು ಧಾರೆ ಎರಿಬೇಕು ಅನ್ನೋದು ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ. ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು, ನಾನು ಕೂಡ ಬಹಳ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದ ಸಂದರ್ಭದಲ್ಲಿ ರಮೇಶ್ ಗೌಡ್ರು ವೇದಿಕೆಯಲ್ಲಿ ಬೆಂಗಳೂರು ಬಗ್ಗೆ, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಇವ್ರು ಮನವಿ ಮಾಡಿದ್ರು ಕೂಡ ನಮ್ಮ ರಾಜ್ಯ ಮಟ್ಟದ ನಾಯಕರು ಇನ್ಕ್ಲೂಡಿಂಗ್ ನನ್ನ ಕುಮಾರಣ್ಣನಿಗೆ ಸೇರಿಸಿ ಹೇಳ್ತಾ ಇರೋದು, ಯಾವತ್ತೂ ಕೂಡ ನಮಗೆ BJP ಜೊತೆ ಅಲಯನ್ಸ್ ಮಾಡಿ ಅವಕಾಶ ಮಾಡಿಕೊಡ್ತೀನಿ ಅಂತ ಇಲ್ಲಿವರೆಗೂ ಹೇಳಿಲ್ಲ. ಯಾಕೆ ಅಂತಂದ್ರೆ ಈಗ ನಾವು ರಾಷ್ಟ್ರ ಮಟ್ಟದಲ್ಲಿ 25 ಗೆದ್ದಂಥ BJP 19ಕ್ಕೆ ಬರೋಕ್ಕೆ ಕಾರಣ ನಾವು ಹತ್ತಾರು ಕ್ಷೇತ್ರಗಳಲ್ಲಿ ನಾಗರ ಜಗದೀಶ್ ಅವರು ಗೊತ್ತು, ಅಲ್ಲಿ ಮತ್ತೆ ಚೌಡರೆಡ್ಡಿ ಅವರು ಗೊತ್ತು, ಯಾರ್ಯಾರು ಯಾವ್ಯಾವ ಕಾರಣಕ್ಕೆ ಸೋಲ್ತಿದ್ರು BJP MPಗಳು. ನಾವು JDS ಸೇರಿದ್ರಿಂದ ಎಷ್ಟು ಸೀಟ್ ಗೆಲ್ಸ್ಕೊಟ್ವಿ, ಅವ್ರು ಎಷ್ಟು ನಮಗೆ ಕೃತಜ್ಞತೆ ಹೇಳಿದ್ರು ಅಂತ ನಮಗೆ ಗೊತ್ತಿದೆ.
ಇದು ಸುಮಾರು 19ನೇ ಕ್ಷೇತ್ರ. ನಾವು ನಿರಂತರವಾಗಿ ಸದಸ್ಯತ್ವ ಅಭಿಯಾನ ಮಾಡ್ತಾ ಇರುವಂಥದ್ದು. ದಯಮಾಡಿ ಇದು ಕೇವಲ ಇಲ್ಲಿಗೆ ಸೀಮಿತ ಆಗುವಂಥದ್ದು ಬೇಡ. ನಾವು 28 ಕ್ಷೇತ್ರ ಗೆಲ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಕ್ಷೇತ್ರಗಳಲ್ಲಿ, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜಾಜಿನಗರದಂಥ ಕ್ಷೇತ್ರಗಳನ್ನ ನಾವು ಈಗಲಿಂದಲೇ ಸ್ವಲ್ಪ ಸಂಘಟನೆ ಶುರು ಮಾಡಿದ್ರೆ, ಯಾಕೆಂದ್ರೆ ಬಹಳಷ್ಟು ಜನ ನನ್ನ ತಾಯಂದಿರು ಮಹಿಳೆಯರು ಬಂದಿದ್ದೀರಾ. ನಾನು ಹೇಳುವಂಥದ್ದು ನಿಮ್ದೊಂದು ಹೊಸ ಶಕ್ತಿ ಇದೆ ಇಲ್ಲಿ. ಪಾಪ ನಮ್ಮ ಸೀತಾಲಕ್ಷ್ಮಿ ಮೇಡಮ್ ಅವರು ಹೇಳ್ತಾ ಇದ್ರು, ನಾವು 94 95ನೇ ಇಸ್ವಿಲಿ ಭಾಗದಲ್ಲೆಲ್ಲ ಸಂಘಟನೆ ಮಾಡ್ಕೊಂಡು ಆರ್ಗನೈಸ್ ಮಾಡ್ತಾ ಇದ್ವು ಅಂತ. ಅವತ್ತು JDSಗೆ ಶಕ್ತಿ ಇತ್ತು. ಇವತ್ತು ಬಹಳ ಖುಷಿ ಆಗುತ್ತೆ, ನಮ್ಮ ಕುಣಿಗಲ್ ತಾಲೂಕಿನ ಮೂಲದವರು ಬಹಳಷ್ಟು ಜನ ಇದ್ದಾರೆ. ನಮ್ಮ ನಾಗಿನಿ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರು ಬಂದಿದ್ದಾರೆ, ನಮ್ಮ ಗೋಪಿಯವರು ಬಂದಿದ್ದಾರೆ, ಬಹಳಷ್ಟು ಜನ ನಮ್ಮ ಕುಣಿಗಲ್ ಭಾಗದ ಬಹಳಷ್ಟು ಜನ ಕುಣಿಗಲ್ಲು, ನಾಗಮಂಗಲ ಈ ಭಾಗದಲ್ಲಿ ಹೆಚ್ಚಿನ ರೀತಿ ಈ ಭಾಗದಲ್ಲಿ ಇರುವಂತದ್ದು, ಮಾಗಡಿ ಸುತ್ತಮುತ್ತ. ಇವರನ್ನ ವ್ಯವಸ್ಥಿತವಾಗಿ ನಮ್ಮ ಗಂಗಾಧರ ಮೂರ್ತಿ ಅವರಿಗೆ ಗೊತ್ತಿದೆ. ಯಾಕೆ ಅಂದ್ರೆ ಅವರು ಸ್ಥಳೀಕರು, ಇಲ್ಲಿ ಯಾವ ರೀತಿ ಇದೆ, ಯಾವ ಸಮಾಜದ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಗೊತ್ತಿದೆ. ನಾನು ಶಶಿ ಅವ್ರಿಗೆ ಹೇಳುವಂಥದ್ದು, ಒಂದು ಒಳ್ಳೆ ಅವಕಾಶ ಇದೆ ಈ ಭಾಗದಲ್ಲಿ ಸಂಘಟನೆ ಮಾಡಲಿಕ್ಕೆ. 100ಕ್ಕೆ 100 ನೀವು ಸದಸ್ಯತ್ವ ಅಭಿಯಾನದಲ್ಲಿ ನಾನು ಹೇಳುವಂಥದ್ದು ಯಾಕೆ ಅಂತಂದ್ರೆ, ಪ್ರಾದೇಶಿಕ ಪಕ್ಷ ಎಲ್ಲಿರುತ್ತೆ ಅಲ್ಲಿ ನಾಯಕತ್ವಕ್ಕೆ ಒಂದು ಬೆಲೆ ಕೊಡುವಂಥದ್ದು, ಬೆಲೆ ಸಿಗುವಂಥದ್ದು ಪ್ರಾದೇಶಿಕ ಪಕ್ಷದಲ್ಲಿ ಮಾತ್ರ. ನೀವು ಯಾವುದೋ ರಾಷ್ಟ್ರೀಯ ಪಕ್ಷದಲ್ಲಿ ನಮ್ಗೆ ಅವಕಾಶ ಸಿಗಲ್ಲ. 7 ವಾರ್ಡ್ ಇದೆ, ದಯಮಾಡಿ ನಾನು ಕ್ಷೇತ್ರದ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತೀನಿ. ಬಹಳಷ್ಟು ಜನ ಮಹಿಳೆಯರು ಬಂದಿದ್ದೀರಾ, ನಿಮ್ಮಲ್ಲೂ ಮನವಿ ಮಾಡ್ಕೊಳ್ತೀನಿ. ನಮ್ಮ ಸಾಕ್ಷಿ ಕವಿತಾ ಮೇಡಮ್ ಅವರು, ಬಹಳಷ್ಟು ಜನ ಮಹಿಳೆಯರಿದ್ದೀರಾ. 100ಕ್ಕೆ 100 ನೀವು ಈಗಲಿಂದಲೇ ಸಂಘಟನೆ ಮಾಡಿ ಏನು ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡರೆ ನಮಗೆ 7 ವಾರ್ಡ್ ಇದೆ. ಕನಿಷ್ಠ ಇಲ್ಲಿ ಬಿಜೆಪಿ ಜೊತೆ ನಮಗೆ ಮೈತ್ರಿ ಇದೆ. ಯಾಕೆಂದ್ರೆ ಬಿಬಿಎಂಪಿ ಚುನಾವಣೆಯಲ್ಲಿ ಮತ್ತೊಂದು ಒಳ್ಳೆ ಅವಕಾಶ ಅಂತಂದ್ರೆ ನಮಗೆ ಬಿಜೆಪಿ ಜೊತೆ ಮೈತ್ರಿ ಇರೋದ್ರಿಂದ ಇವತ್ತು ನಮ್ಮೆಲ್ಲ ಈ ಭಾಗದ ಮುಖಂಡರುಗಳು ಮತ್ತೆ ನಮ್ಮ ಈ ಭಾಗದ ಅಧ್ಯಕ್ಷರು ರಮೇಶ್ ಗೌಡರೆಲ್ಲ ಮನಸ್ಸು ಮಾಡಿದ್ರೆ ನಾವು ಅರ್ಧಕ್ಕರ್ಧ ಇಲ್ಲಿ ಕಾರ್ಪೊರೇಟರ್ ಸೀಟ್ಗಳನ್ನ ತಗೊಳ್ಳೋದ್ರಲ್ಲಿ ಏನು ಅನ್ಯಾಯ ಇಲ್ಲ.
ಈ ಪಕ್ಷವನ್ನು ಯಾವ ರೀತಿ ಕಟ್ಟಿದ್ದಾರೆ ಅಂತ ನೀವು ಅನೇಕ ಬಾರಿ ಕೂಡ ಓದಿದ್ದೀರಾ, ನೋಡಿದ್ದೀರಾ, ನೋಡ್ತಾನೂ ಇದ್ದೀರಾ. ಅವರ ಒಂದು ಮಾರ್ಗದರ್ಶನ ಹಾಗೂ ಕುಮಾರಣ್ಣ ಹಾಗೂ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಏನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಬರ್ತಕ್ಕಂಥ ಈ ಚುನಾವಣೆಯಲ್ಲಿ ಯಾವ ರೀತಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅನ್ನೋದನ್ನು ನಾವು ಈ ಚರ್ಚೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸೇರಿದ್ದೀವಿ. ನಮ್ಮ ಪಕ್ಷ ಯಾವ ರೀತಿ ದೇವೇಗೌಡರು ಕಟ್ಕೊಂಡು ಬಂದಿದ್ದಾರೆ, ಎರಡೇ ಎರಡು ಸೀಟ್ ಇರ್ತಕ್ಕಂಥ ಒಂದು ಪಕ್ಷವನ್ನು ರಾಜ್ಯದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ಕುಮಾರಣ್ಣ ಅವರು 2 ಸಾರಿ ಮುಖ್ಯಮಂತ್ರಿಗಳಾಗಿ ಈ ರೀತಿ ಅದನ್ನು ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ ಕುಮಾರಣ್ಣ ಅವರು. ಇಂತಹ ಒಂದು ಸಂದರ್ಭದಲ್ಲಿ ನಾವೀಗಾಗಲೇ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಮೊನ್ನೆ ಪಾರ್ಟಿ ಆಫೀಸಲ್ಲಿ ಮೀಟಿಂಗಲ್ಲಿ ಈ ನೋಂದಣಿ ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರಿಗೆ ಹೆಚ್ಚಿನ ಒಂದು ಆದ್ಯತೆ, ಅಂದರೆ ಒಂದು ಒಳ್ಳೆ ಗೌರವವನ್ನು ಕೊಟ್ಟಿದ್ದಾರೆ.